ಹತ್ತು ಲಗ್ನ ಆಗ ಹಾಂ ಜರ್ ಕರ್ತ ಹಾಂ ಮಂದಿ ಮಂದಿಯಲ್ಲ ಕೂಡಿ ಒಮ್ಮೆ ತಗದಕ್ಕೆ ಬಂದ್ರಂದ್ರೆ ಏನು ಮಾಡ್ತೀಯ ತೊಯ್ತು ಹೋಯ್ ಹೊಯ್ಕೊಳ್ರೀ ಕಣದ ಕಡೆ ನಿಂತು ಹೊಯ್ಕೊಳಕತ್ತಿ ಹಾಂ ರೀ ಹಾಂ ಭಾಳ ಗೊದ್ದಾಡುದು ಬೇಡ ಅವ್ನ ಮಾತವ್ನ ಕೊಳ್ಳಾಕಟ್ಟನು ಹೆಂಗೆ ಹೆಂಗ್ರಿ ಹತ್ತು ಲಗ್ನ ಆಗ್ತಿ ಆಗ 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 ಬ್ಯಾಡಂದಿಲ್ಲ ಹಾಂ ಒಂದು ವೇಳೆ ಸುಮ್ಮ ಸಣ್ಣದ ವಿಚಾರ ಮಾಡುಣ್ರಿ ಮಾಡ್ರಲ್ಲ ಹತ್ತು ಲಗ್ನ ಆಗ ಹಾಂ ಜೋರ್ ಕರ್ತ ಹಾಂ

ಸಾವಿರಾರು ಕುರಿಯಾಗ ಒಂದು ಟಗರ ಬಿಟ್ಟಂಗ್ತದ ಜಲ್ಮಾ ದಗದ್ ದಗದು ಹಾಡ ಎಟ್ಟ ಮಂದಿನ ಆದ್ರೆ ಏನ್ ಹೆಣ್ಮಕ್ಳನ್ನ ಆಗ್ಬೇಕಲ್ಲ ಏನ್ ಇವ್ರ ಅಪ್ಪನಾಗ ಹತ್ತು ಮಂದಿನ ರೀ ಆಗುವ ಮಂದಿನ ಮಂದಿನ್ಯ ಆಗ ಮೊದ್ಲು ಇದ್ದು ಹೆಣ್ಣ ಹಿಂದಾಗಡಿ ಆಗೋದು ಹೆಣ್ಣ ಎಲ್ಲಾರು ಹೆಣ್ಮಕ್ಳು ಹೆಣ್ಣ ಮತ್ತೆ ರಾತ್ರಿ ಬಾರಾದಾಗ ತಿರುಗಾಡಿ ಎಲ್ಲಿ ತುಡಿಗಿ ಹೋಗ್ತಾನ ಅಂದ್ರ ಗಣ ಗಣಸು ಗಣಸುನಾಗ ಅದ ನೀ ರಾತ್ರಿ ಭಾರತ ಆತ ಹೇಳ್ತನ ತಾನವ ತಿರ್ಗಾಲ ರಾತ್ರಿ ಭಾರದಾಗ ಹೋಗಿ ಎಲ್ಲಿ ಬೇಕು ಅದಲ್ಲಿ ನಾ ತಿರುಗ್ಯಾಡಿ ಬರ್ತನೆ ಬರ್ತಾನ ಏನು ಬೇಕಾದ ಮಾಡಿ ಬರುತ್ತನ ನನಗೆ ಪರ್ಮಿಷನ್ ಐತಿ ಕರೆ ನಿನಗೆ ಪರ್ಮಿಷನ್ ಇಲ್ಲ ಅಂತ ಹೇಳ್ತಾನವ ರಾತ್ರಿ ಬರ್ತಾನೆ ಭಾರತಕ್ಕೆ ಹೊರಗೆ ಏನೋ ಮಾಡ್ಲಿಕ್ಕೆ ಹೋಗ್ತಾನಂದಿಲೆ ಅಲ್ಲಿ ಒಂದು ಅವನ ಇರ್ತಾವ ಏನು ಅಪ್ಪ ಇರ್ತಾನ ಮಾಡ್ಸ್ಕೊಳಕ್ಕೆ ಅವನ ಮನಿ ಹೆಂಗೆ ದೊಡ್ಡವಾಗತಿ ಅಲ್ಲಿ ಅವನು ಇಲ್ಲ ಅಪ್ಪನು ಇಲ್ಲ ನಾ ತಾಳ ತಾಳ್ ಬೆಳಿತಾನೆ ನೋಡ್ಕಾವು ಇರ್ತಾನೆ ತಾಳ್ ಬರ್ತಾವ ಬ್ರಿ ಅವಾಗ ಹತ್ತು ಬದುಬೇಡ ರಾತ್ರಿ ರೀ ಹಾಗೇನಿ ಇರಂಗಿಲ್ಲ ಲಕ್ಷ್ಮಣ ಹಾಂ ಹೇಸ್ಗ್ಯಾಗ ಕಲ್ಲು ಒಗದು ಮೈಗೆ ಸುಡಿಸ್ಕೊಬಾರ್ದ ಬೇಡ ನೀ ಮಾತಾಡೋದಾಗ ಹಿಂಗಾಗಲತೇತಿ ಆಧಾರ್ ಖರ್ಚಿ ಬರ್ಲಾಕಿ ಅಲ್ಲ ನಾವು ಭೀ ಆಧಾರ್ ಖರ್ಚಿಂಗ್ ನಿರಾಕಾರಕ ಪದ ಅವರಾಕಾರ ಹಚ್ಚಾನೀಗ ಶಕ್ತಿದಿಂದ ಇದು ನಮಗ ಲೇಖಿ ಲೇಖಿ ಸಂಬಾನದಿಂದ ಸಂಬಾನ ಹುಟ್ಟ್ಯಾನ ನಂಗೆ ಹೇಳ ಎಷ್ಟೋ ಮಂದಿ ಹುಟ್ಟ್ಯಾರತ್ತ ಯಾರ್ಯಾರ ಗಣಸರಿ ಒಬ್ಬ ಗಣಸರಿಂದ ಗಣಸರಿ ಎಷ್ಟೋ ಮಂದಿ ಹುಟ್ಟ್ಯಾರತ್ ಹೇಳಿದ್ ಹೇಳದ ಎಲ್ಲ ಡಬ್ಬಲಾಗ ಹುಟ್ಟಿದ್ರೆ ಚಳಿ ಒಬ್ಬ ಮತ್ತ ವಾಂಕಳಾಗುವ ಒಬ್ಬ ಕುಂಡಿ ಮೇಲೆ ಒಬ್ಬ ಆದಿ ಯುಗದ ಆದಿಶಕ್ತಿ ಓದಿಯ ನೋಡಿಯ ಗೋಟ ವಾದ ವಿವಾದ ನಡೆಸಿದ മന്ദ്ര ക ತೇ ಶಕ್ತಿಯಿಂದ ಪರಬೆಮ್ಮೊಲಕೆ ಬಣ್ಣೆ ಪಾರ್ವತಿ ಮಗನಾದೋ ಗಂಟಾ ಪರಶಕ್ತಿಯ ರತಶಳ ಬೇಕಾ ಗಾಳೇ ಗಂಟಾ ಸತ್ತಿ ಗೊತ್ತು ಇನನ ತಾಗಿ ಬೇಡ ತಂಟ ತಾಗಿ ಬೇಡ ತಂಟ நாராயண <laughs> ஹட்டி <laughs> ಲಕ್ಷ್ಮೀ ಜಡಿ ಎಂದ ನಾರು ಹೆಣ್ಣೆ ಏ ಶಕ್ತಿ ಪುರಾಣ ಹಿಂಗ ಬಾರದೆಂದ ಬ್ರಹ್ಮ ಪ್ರಕಾಟ ಸಖಿಲ ಸಕಿಲ ಓದಿ ನೋಡ ಜಟ ಲ ನೋಡ್ರಿ ಆದಿ ಯುಗ ಹಿಡದ ಆದಿಶಕ್ತಿ ಇದ್ದಕ್ಕೆ ಮೊದಲು ಇದ್ದಕ್ಕೆ ಓದಿ ವಾದ ವಿವಾದ ಅದಿ ಅಡಮುಟ್ಟ ಅಡಮುಟ್ಟ ನಿನ್ನಂತ ಕಸ್ಮುಳ ಹಾಡಂಗ ಹಾ ಘಟ್ಟ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರೆ ಕಮ್ಮಿ ಅಂದ್ರ ಕೊಳ್ಳಾಗ ಕಟ್ಟ್ಯಾರ ಏಳು ಅಂಟ ಹಾ ಬಡದಾರ ಎಟ ಹೌದೌದೌದು ಲಕ್ಷ್ಮಣ ಮಾತು ಎಲ್ಲಿಗಿಟ್ಟಾರೆ ಕೇಳಿದನ ಯಾವ ಕವಿಗಳ ಪರಮ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಾ ಹೌದು ಪಾರ್ವತಿ ಮಗ ಅದು ನೀಲಕಂಠ ನೀಲಕಂಠ ಪರ ಶಕ್ತಿ ರಚಸಳ ದಿಕ್ಕಗಳ ಎಂಟ ಆಹಾ ಕತೆ ಗೊತ್ತಾ ಇಲ್ಲ ತಗಿ ಬೇಡ ಹರದಿ ಹೃದಯ ರೀ ಹರಜೆನ ಸಿದ್ದ ಖರೆ ಅಕ್ಕಿ ಹುಟ್ಟಿಲ್ಲ ಹುಟ್ಟಿದ ಖರೆ ಅಕ್ಕಿ ಹುಟ್ಟಿದ ಹುಟ್ಟಿದ ಖರೆ ಹಾಂ ಹಾಂ ಅವೊಂದು ಮಾತು ಹೇಳ್ರಿ ಮತ್ತೇನು ಹೇಳ್ತಾನೆ ಸೀರೆ ಹುಟ್ಟಾರತ್ರಿ ಎದ್ರ ಸಂಬಂಧ ಹಾಂ ಉಳಿಸಲಾಕ ನಾವ್ ಸೀರೆ ಉಟ್ಟದಿ ಒತ್ತಾರವ್ರ ಏ ನಾವ್ ಸಾಯ್ಲಿ ನಮನ ಕುಡಿಸ ನೀವು ಉಡ್ಬೇಡ್ರಿ ವಾದ ಏನು ಮಾಡ್ಲಾಕಿ ಗಂಡ ಹೆಚ್ಚ ಗಂಡ ಹೆಚ್ಚ ನಾವೇನು ಮಾಡ್ಲಾಕ್ ಬಂದೀವು ಹೆಚ್ಚ ಗಣಮಾಗ ಕುತ್ಕೊಂಡ ಸೀರೆ ಉಡಬಾರದು ಇದನ್ನ ಹೇಳಿ ನಿನಗನ ಹ ಸೀರೆ ಉಟ್ಟದ ಸುಳ್ಳು ಐತಿ ಸುಳ್ಳು ಮಾಡಿ ಕೊಟ್ಟು ಅದು ಹೇಳಿನಿ ಖರೆ ಐತಿ ಸುಳ್ಳು ಇವು ಸುಳ್ಳು ಮಾಡ್ಲಾಕ ಹೆಂಗ ನಾವ್ ಸೀರೆ ಖರೆ ಖರೇ ಖರೆ ನಿಮ್ಮ ಸಂಬಂಧ ನಾವ್ ಅಂತ ಹೇಳತೇನ ನಮ್ಮ ಸಂಬಂಧ ಏನ್ ಬೇಕಾದ್ ಮಾಡ್ತಾನೆ ನನ್ನ ಸಂಬಂಧ ನೀ ಸೀರೆ ನೀ ಅಂದ್ರ ನೀವು ದೊಡ್ಡ ಮಾಲೆ ಸೀರೆ ಉಟ್ಟ ದೊಡ್ಡ ಕುತ್ ಉಡಿಸ್ತಾಳ ಹಾಕಿ ದೊಡ್ಡ ಹಾಂ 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 ನೀ ಸೀರೆ ಉಡ್ತೀಯ ಅಂದ್ರೆ ನಿನ್ನ ಪಾರ್ಟಿ ಬಿತ್ತಿದಿ ಹಾಂ ನೀವು ಏನಾಕೆ ಮಾಡ್ಕೋರಿ ರೀ ಯಾಕ ನಾವು ಸೀರೆ ಉಟ್ಟಿಲ್ಲತ ಸಿದ್ಧಾಂತ ಕೊಡಬೇಕಾಗಿತ್ತು ಖರೆ ಮತ್ತೊಂದು ಬೇರೆ ಅಂದ ನಾವು ಏನು ಆಗ ಮ್ಯಾಲೆ ಸೀರೆ ಉಟ್ಟದೆವು ಖರೆ ಒಳಗಿನ ಜೋಳಣ ಏನು ಬದಲಾಗ್ಯಾವ ನಮ್ಮದು ಒಳಗ ಜೋಡ್ಣ ಏನು ಬದಲಾಗ್ಯಾವ ಅಂತ ಕೇಳ್ತಾಳೆ ಅವ ಈವ್ವನ ದಗದ್ ಹಿಂಗೈತಿತ್ತು ರೀ ಸೀರೆ ಉಟದಿವಿ ಕರೆ ಒಳಗೇನು ಪದಕ ಆಗೈತಿ ನತನತಿ ಮತ್ತೊಬ್ಬ ಯಾವ್ನೊಂದು ಹೇಳ್ಯಾನ್ ಗೊತ್ತತ್ಯಾ ನಿನಗೆ ಏನ್ರೀ ಒಬ್ಬ ಅವ ಯಾವ ಜೋಕ್ಮಾರು ಸಾಮಾನ್ಲೇ ಜಾಲಿಕಾಯಿ ಬಿಡಿತಿದ್ದು ಸ್ವಾಮಾನ ಜಾಲಿಕಾಯಿ ಬಿಡಿಕಿದ್ರಿ ಅವ್ರಿ ಎಲ್ಲ ಹುಚ್ಚು ಸ್ವಾಮಿ ಎಲ್ಲ ಹಿಂಗೆ ಮಾಡಿ ಜಗ ಎಲ್ಲ ಜಗ ರೀ ಇವ್ರೆ ಭಾಳ ಪಾಡಾಗೇತಿ ಜೋಕ್ಮಾರಿ ಇದ್ದತ ಸಾಮಾನು ಇತ್ತತವ್ ಒಂದು ಮಾರ ಸ್ವಂಟ ಕಸೂತಿ ತಿರುಗ್ಯಾಡ್ತಿದ್ದತ ಹಾ ಸಾಮಾನೇ ಜಾಲಿಕಾಯಿ ಬಡಿತಿದ್ದತ್ತು ಸುಮ್ಮ ಒಂದು ವಿಚಾರ ಮಾಡುನ್ರಿ ಬಹಳ ಬೇಡ ಅಲ್ಲಿ ಮಾತು ಮುರದ್ ಕುಡುನು ಹ ಜೋಕುಮಾರ ತನ್ನ ಸಾಮಾನ್ಲೆ ಜಾಲಿಕಾಯಿ ಬಡಿತಿದ್ದ ಕಬಲು ಕುಡುನು ಇಲ್ಲಿ

ಏನು ತಂದದಿದ್ ಸುದ್ದಿ ಜಾಲಿಕಾಯಿ ಬಿಡತಿದ್ರಿ ನೀಟ್ ಬೇನು ಕಾಯಿ ಬಿಡುತ್ತೋರ್ಸು ಬಿಡ್ತಾನಿ ಕಣದಾಳಕ್ ಲಕ್ಷ್ಮಣ ಕಣದಾಳ ಲಕ್ಷ್ಮಣನ ಮಾಡ್ತಾವ ಮನೆಯಾಗ ಒಂದು ಹತ್ತು ದನ ಸಾಕಿದ್ರಿ ಹತ್ತು ದನ ಸಾಕಿದ ಒಂದ್ ತಗದ್ರಿ ಮನೆಯ ನನ್ನಂತಕ್ಕೆ ಹೆ ಬಾಳ್ ಬೇರೆ ಇದು ಏನಾಯ್ತು ಒಂದ್ ದಿವ್ಸ ಈ ಗಾಂಡಗ ದನ ಬಿಡ್ಲಾಕು ಹ್ಯಾಂಡ್ತಿ ಅಂದಳಾಕ್ ಸ್ವಭಾವಕ್ಕೆ ನೆರಿ ಹೊರೆಯವ್ರ ಎಲ್ಲಾ ದನಗಳು ಬಿಟ್ಟಾರ ಎಲ್ಲ ಇನ್ನತನ ಮನೆಯಾಗ ಮನಗೇದಿ ಹೊತ್ತ ಬಂದಿ ನೆತ್ತಿ ಮ್ಯಾಗ್ ಯಾವಾಗ ಬಿಡ್ತಿ ದನ ಅಂದಳಕಿ ನೀವೇನಬೇಕ ಕೌಂದಿ ಎದ್ದು ನೋಡಿದ ಹೆಣ್ತಿಗೆಟ್ ಅನ್ಸುತ್ತಿದ್ದ ಮೋತಿ ಮೇಗಿನ ಕೌಂದಿ ತಗದ ನೋಡಿದ ಹೊತ್ತು ಏರಿತ್ತು ಆಯ್ತು ಬಿಡ್ತು ಗಪ್ಪ ನೌಕರದ ಅನುಗುಳ ಅಂದ ಗಡಬಡಿಸಿ ಗಡಬಡಿಸಿ ಎದ್ದು ಝಳಕ ಮಾಡಿದ ಝಳಕ ಮಾಡಿ ಬರ ಬರ ಮ್ಯಾಲ ಒಂದು ಮುಂಡ ಹಾಕೊಂಡ ತೆಳಗೊಂದ ದೋತ್ರ ಸುತ್ತಕೊಂಡೆ ಪಟಕನ ದನ ಬಿಟ್ಟು ಪಟಕನ ದನಗಳು ಬಿಟ್ಟುಕೊಂಡು ಅಡಿವಾಗ ಹೋದ ಹೋಗಿ ಬಿಟ್ಟು ಅಂಜಿ ಆ ದನಗಳ ಒಳಗ ಆಕಳ ಒಂದು ತುಂಬಿ ಐಲಕ್ಕಾಗಿತ್ತು ಆಕಳ ತುಂಬಿ ಐಲಕ್ಕಾಗಿತ್ತು ಬಾರ ಒಂದಾಗಿತ್ತು ಅಡಿವಾಗ ಹೋಗಿ ಆಕಳ ಐತ ಯಾನೈತ ಹೋರಿ ಕರನ ಐತ್ರಿ ಅದ ಹೊಡದ್ಲ ಚಾನ್ಸ್ ಕಣದಾಳ ಲಕ್ಷ್ಮಣ ಅಂದ ಹಾ ಅಂದಿವ ಐವತ್ತು ಸಾವಿರಕ್ಕ ಮಾಲಕ್ಕ ಅದ್ ನಾನು ಮನೆಯಾಗ ಹೋರಿ ಹುಟ್ಟಿತು ಎಟ್ಟು ಅಂದ ದನಗಳು ಹೊಡ್ಕೊಂಡು ಬರ್ಬೇಕಲ್ಲ ಮನಿಗಿ ದೌಡ್ ಬರ್ಬೇಕ ದೌಡ್ ಬರ್ಬೇಕ ತಿಳ್ಕೊಂಡೆ ದನಗಳು ಹೊಡ್ಕೊಂಡು ಬರ್ಲಾಕತ್ತ ಹೋರಿ ಕರಿ ನಡ್ಲಾಕ್ ಬಿಟ್ಟು ಅದ್ರೊಳಗ ಆ ಹೋರಿಕರಿಗೆ ನಡಿಲಕ್ಕ ಬರಲಿಲ್ಲ ರೀ ಅದಾಗ ಅವಾಗ ಹುಟ್ಟೈತಿ ಹೆಂಗ್ ನಡಿತೈತಿ ಸರ್ ಹೋಗುದು ಮತ್ತೆ ಬಿಳೋದು ಹಾ ಮತ್ತೆ जरा ನಡೆದು ಮತ್ತೆ ಬಿಳೋದು ಹಾ ಹಾ ಎಳೋದು ಬಿಳೋದು ಎಳೋದು ಬಿಳೋದು ಆಗಲಕೈತ್ತು ಇವ ವಿಚಾರ ಮಾಡಿದ ಏನತ್ತ ಇದು ಇಂದ ಹುಟ್ಟೈತಿ ಈಗ ಹುಟ್ಟೈತಿ ಎಳೋದು ಬಿಳೋದು ಮಾಡಲಕತ್ತೈತಿ ಇದ್ರ ಕೂಡ ನಾವು ಇದರ ಸಂಗತ ನಾ ಮನೆಗೆ ಹೋಗ್ಬೇಕಾದ್ರೆ ಸರ್ವತ ಸರ್ವತ ಆಗತೈತಿ ಹೆಂಗೇನ ಬರ ನಟ್ಟು ನಡು ಊರಾಗ್ರೆ ನನ್ನ ಮನೆ ಐತಿ ಹಾ ಲೌಕಾರ್ ಹೋಗಬೇಕಾ ತಿಳ್ಕೊಂಡೆ ಹಾ

ಆಯ್ತು ಮನಕೋತ್ತು ಬಂದ ಕರೆ ದೋತ್ರ ನೋಡಿದಿಲ್ಲ ದೋತ್ರ ನೋಡಿದಿಲ್ಲ ಕರೆ ಮನೆಯಗೊಂದು ದಗದagitre ದನ ಬಿಡಾಗ ದೋತ್ರ ಕಳದ್ರ ಕಳಿವತ್ಯಕ್ಕೆ ಇವ ಆವಸ್ರule ದೋತ್ರ ಇಲ್ಲ ಕುಡಕಿಗೆ ಗಪ್ ನೀನು ಹಾಕಕೊಂಡ್ರಿ ಇಲ್ಲಿ ಅದಕ್ಕ ದೋತ್ರ ಕಳದ್ರ ಕಳಿವತ್ಯಕ್ಕೆ ಕಳಿವಲ್ಲಕ ಇವ ಹಣಗಳ ಬಿಡು ಆವಸ್ರನಿಗೆ ದೋತ್ರ ಹುಟ್ಟಿದ ಹುಟ್ಟಿದೊಳಗೆ ಚೊಣ್ಣ ಹಾಕೋದು ಇವ ಮರ್ತಿದು ಕಲ್ಯಗ ತಪ್ಪೈತಿನ ದಗದು ಗಾತ್ ಹಿಡಿದ್ರಿ ದೊಗದ ದೋತ್ರ ಕಳದ ಅಡಿವಾಗ ಬಿದ್ದಿತ್ತು ದನ ಊರ ಬರ್ಲಾತಿದ ನಮ್ ನಾಲ್ಕು ಮಂದಿ ಹಿರಿಯರ್ ಹೆಂಗ್ ಕುತಾರ್ಲ ಕಿಂಗ್ ಕಟ್ಟಿ ಕೂತಿದ್ರಿ ಅಪ್ಪ ಏನತ್ತಾರ ನೋಡ್ರ ನೋಡವ್ರ್ ಮಾತಂದ್ರು ಇದು ನಿನ್ನೆರೆ ಕಮಗ್ ಹಾಡಿಕೆ ಮಾಡಿ ಹೋಗಿತಿ ನಮ್ ಊರಾಗ ಹಿಂಗ್ ನೋಡ್ತಿ ಒಂದ್ ಮುಂಡ ಐತಿ ಬಗ್ಲಾಗ್ರೇ ಹೋರೈತಿ ಶಿವ ಆಗೈತಿ ಇದನ್ ಆಗೈತಿ

ಗುಳಿಗೆ ಮುಗ್ದ ಹುಡುಗನು ಲಕ್ಷ್ಮಣ ಅಂದರು ಕಲಿಕೆಟ್ ಹಚ್ಚಿದ್ರು ಮತ್ತು ಮುಂದಕ್ಕೆ ಬಂದ ಆ ಮತ್ತು ನಾಲ್ಕು ಮಂದಿ ಹಿರಿಯರು ಅಂದ್ರು ಏನು ಏ ಲಕ್ಷ್ಮಣ ಇದು ಹಿಂಗ್ಯಾಕೋ ಇದು ಏನಿದೆ ಎಲ್ಲ ಇದರಿಂದ ಏ ಇದು ನಾನು ಹೋರಿನ ರೀ ಅವ ಅವ್ರಿಗೆ ಅದನ್ನು ಹೇಳ್ತಾನೆ ಬರೇ ಹೋರಿ ಬರೇ ಹೋರಿ ಒಂದು ತೋ ಬಗಲಾಗಿತ್ತು ಹೋರಿ ಅದನ್ನ ಅದನ್ನ ಒಂದ ತೋರಿಸ್ತಿದ್ದವ ಹಾಲ ತಿರುಗ್ಯಾಡ್ ಕೊತ್ತು ಮನಿಗೆ ಬಂದ ಮನೆಗೆ ಬಂದ ಖ್ಯಾಂತಿದ ಒಂದು ಪದ್ಧತಿ ಇತ್ತು ಗಂಡ ಅಡಿವ್ಯಾಗಿಂದ ಬಂದಂದ್ರೆ ಒಂದು ಚೆರಿಗೆ ನೀರು ತುಂಬಿ ಕೊಡುದ ಹೌದು ಇವ ಅಡಿವ್ಯಾಗಿಂದ ಬಂದ ಬಾಗಿಲು ಹೊರಗೆ ನಿತ್ತಿದ್ದ ಹಾಂ ಒಂದು ಚೆರಿಗೆ ನೀರು ತುಂಬಿಕೊಂಡು ಬಂದಳು ಬಾಗ್ಲತ್ಯಾಕೆ ನೋಡ್ಲಿಕ್ಕೆನು ಕೆಳಗಿನ ಹಿಡ್ಕೊಂಡು ಮ್ಯಾಗಿರತಕ್ಕ ನೋಡ್ಲಿಕ್ಕೆ ಚಾಲು ಮಾಡ್ಲಿಕ್ಕೆ ಹಾಂ ಇದು ನನ್ನ ಗಂಡ ಹೌದು ವಾಲು ಅಂದಳು ಆಕಿ ಹಾಂ ಆಯ್ಕೆ ಅಂದಳು ಹಾಂ ಅಯ್ಯಾರಿ ಇಂದ ಇಂದು ಇದು ಹಿಂಗ್ಯಾಕ್ರೀ ಏನ್ರಿ ಎಲ್ಲ ಇವೇನನ ಬೇಕು ರೀ ಅವಾಗ ಹಾಂ ಏ ಇಂದ ಹುಟ್ಟೈತಿ ನನ್ನ ಹೋರಿ ಎತ್ತ ನೀಟ ಆಕೈತಿದೀವ್ ಹಾಂ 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 ಹಕ್ಕಿ ಅಂದಳು ಹಾ ಹಾಟು ನನ್ನ ಹಾಟ್ ನಿನ್ನ ಬಾಗಲನ್ನ ಹೋರಿಗೋದು ಬೆಂಕಿ ಹಚ್ಚ ಬೆಂಕಿ ಹಚ್ಚ ಅದಕ್ಕೆ ಇದು ನೋಡಿ ತೆಲಗಿನ ಹೋರಿ ಬಡ್ಡಿಯಾಗಿನ ಹೋರಿ ನೋಡ್ಕೋ ಅವಾಗ ಏನನಬೇಕು ಇವಾ ಏ ಈಗ ಪಟ್ಟನ ಒಂದು ಸೀರಿ ತರ ಯಾರು ನೋಡಿದ ಸುತ್ತು ಗೊತ್ತು ನಂದಿವಾ ಓ ಎಲ್ಲಾ ತೋರ್ಸಿ ಎಲ್ಲಾ ನಿನ್ನ ನಿನ್ನದಗರ ಆಗ್ಲತ್ತದು ಕಣದ ಲಕ್ಷ್ಮಣ ಯಾಕಂದ್ರೆ ಹೆಂಗೆ ಇದನ್ನು ಓದ ಪುರಾಣಿಕ್ ಹಚ್ಬೋದನಾ ಹಚ್ಚಬೇಕಲ್ಲ ಹೆಂಗೆ ಹೇಳ್ತಾನ ಕೇಳ ಹಾಂ ಒಂದಾನೊಂದು ಟೈಮದೊಳಗೆ ಹಾಂ ವಿಕಾರ ತುಂಬಿ ಪರಮಾತ್ಮ ಏನು ಮಾಡ್ಯಾನ ಓಡ್ಲಾಕ ಹತ್ತಿದ್ದ ಓಡ್ಲಾ ಹತ್ತಿದ್ದ ಮೈ ಮೇಲೆ ಒಂದು ಬಟ್ಟರಿ ಬಿದ್ದಿದ್ದಿಲ್ಲ ಅವ ಓಡುವಂಥ ಟೈಮದೊಳಗೆ ಒಬ್ಬ ಋಷಿ ಹಾದು ನಡೆದಿದ್ದ ಏನು ತಾನ ಅವ್ನ ಇದರಿಗೆ ಹಾದು ಇವು ನಡ್ದ ಹಾ ಮೈ ಮೇಲೆ ಒಂದು ಬಟ್ಟರಿ ಅರಿ ಬಿದ್ದಿದಿಲ್ಲ ಹಾದು ಹೋಗುವಂತ ಟೈಮದೊಳಗೆ ಇವ ಋಷಿ ಅಂದಾ ಇದರ ಮೈ ಮೇಲೆ ಒಂದು ಬಟ್ಟರಿ ಅರಿಬಿಲ್ಲ ಲಯ ಮಾಡುವಂತ ಪರಮಾತ್ಮ ಹಿಂಗ ಓಡla ಹಿಂಗ ಓಡla ತಿಂತ್ರೆ ನಮ್ಮ ಅವರು ಕಳಿತಿತಿ ಬಾ ತಿಳ್ಉದೆ ಏನು ಮಾಡಿದ ತನ್ನ ಕಮಂಡಲದೊಳಗಿನ ನೀರು ತಗೊಂಡ ಹೊಡೆದ ಪರಮಾತ್ಮನ ಲಿಂಗಕ್ಕೆ ಮ್ಯಾಗ ಲಿಂಗ ಹೊಡೆದ ಅದಾ ಹೋರಿ ಮ್ಯಾಗ ತಿಳ್ಕೋ ಲಿಂಗ ಲಿಂಗ ಅಂದ್ರೆ ಗೊತ್ತಾ ನೀರು ಹೊಡೆದ ಹೊಡೆದ ನೀರು ಹೊಡೆದ ತಕ್ಷಣ ಲಿಂಗ ಕಳಚಿ ಬಿದ್ದತಿ ಪರಮಾತ್ಮ ಅಂದಲ್ಲಿ ಎಲ್ಲಿ ಬಿದ್ದತಿ ಯಾವ ಜಾಗನ್ಯಾಗ ಎಲ್ಲಿ ನೀರು ಹೊಡೆದ ನೋಡ ಅಲ್ಲಿ ಲಿಂಗ ಕಳಿಸಿ ಅವ್ ಹೆಂಗ ಆಗ್ಬೇಕಾಗೇತಿ ಅವರ ಜ್ಯೋತಿರ್ಲಿಂಗಾಗಿ ಉಳಿಬೇಕಾಗೈತಿ ಜೋಡ್ನಾ ಇಲ್ಲದ ಪರಮಾತ್ಮ ಮಂದಿ ನೀರ್ ಮೆಟ್ಟಿಗ್ ಹೇಳ್ತಾನಲ್ಲ ಹೇಳ್ತಾನಿ ಲಿಂಗ ಪತಿ ಅಂತ ಹೇಳ್ತಿ ಬಾಡ್ಯಾಗ ನಿನ್ ಕೆಲಸ ಮ್ಯಾಲ ನೀರ್ ಬಿಡವನ ಲಿಂಗಕ್ಕೆ ಅಂತ ಹೇಳ್ತಾನವ ಅವನ ತಗದ ಹೆಂಗ ಬಲಗೈ ಶ್ರೇಷ್ಠ ಐತಿ ಎಡಗೈ ಸುಮಾರ ಐತಿ ಹಾಂ ಹಾಂ ಇರಲಿ ಬಲಗೈ ಶ್ರೇಷ್ಠ ಎಡಗೈ ಸುಮಾರು ಕರೆಕ್ಟ್ಲ ಸುಮ್ಮ ಬಲಗೈಯಾಗ ಲಿಂಗಾಟ ಇಟ್ಕೊಂಡು ಕುಂಡ್ರು ಹಾಂ ಇದು ಹಾಕೋದ ಇರ್ಲಿಕ್ಕಂದ್ರೆ ಏನು ಮಾಡ್ತಿ ಹೆಂಗೆ ಮಾಡುವುದು ನೀರು ಹಾಕೋದ ಮ್ಯಾಗ ಪೂಜೆ ಮಾಡುದಿದ ಹಾಂ ಇಡುದು ಹೆಂಗೆ ಇಡುದು ಇದರಾಗ ಹಾ ಕರೇ ಪೂಜೆ ಆಗೋದು ಯಾವ ಕೈಲಿ ಆಗ್ತೈತಿ ಇದಜೆ ಆಗ್ತೇತಿ ಇಟ್ಕೊಳ್ಳೋದ್ ಇಲ್ಲೇ ಇಲ್ಲೇ ಪೂಜೆ ಆಗೋದು ರೀ ಬಡ್ಡಾಗ ಜಲಾರಿ ಐತಿ ಬಡ್ಡಾಗ ಜಲಾರಿ ಐತಿ ಬಂದ ಲಿಂಗ ಉರಿ ಐತಿ ಆಧಾರ ಐತಿ ನನ್ನ ಎಡಗೈ ಕೆಳಗೆ ಇಟ್ಟಕೊಳಕ್ ಆಧಾರ ಐತಿ ಮ್ಯಾಲ ನೀರ್ ಸುರುತಿ ಮತ್ತೆ ಕೆಳಗೆ ಜಲಾರಿನ ಆಧಾರ ಇರ್ಲಿಕ್ಕೆ ಲಿಂಗ ಯಾವಲಿ ಇಡ್ತೀ ಅದು ಯವನಿ ಆಕಾರ ಐತಿ ಲಿಂಗ ಐತಿ ಅವ ಆಕಾರೀಗ ಹಾಂ ಕೆಳಗೆ ಯವ್ನಿ ಆಕಾರ ಜಲಾರಿ ಐತಿ ಮ್ಯಾಗ ಲಿಂಗ ಬಂದ ಗಜವೂರಿ ಐತಿ ಎದ್ರಾಗ ಮತ್ತು ಜಲಾರಿನ ಇರ್ಲಿಕ್ಕಂದ್ರೆ ಲಿಂಗ ಯಾವಲಿ ಇಡ್ತಿದ್ದಿ ಲಿಂಗ ಎಲ್ಲಿ ಇಡಂಗಿಲ್ಲ ಹಾಂ ಹೊತ್ಕೊಂಡು ತಿರುಗ್ಯಾಡೋದು ಹೆಗ್ಲು ಮೇಲೆ ಮೂರು ಮಂದಿಯಲ್ಲಿ ಲಿಂಗ ಹೊತ್ಕೊಂಡು ತಿರುಗ್ತಿದ್ರಿ ಸೋಮ ಹಾ ಬಾಯ ನನ್ನ ಮನ್ಯಾಗ ಬಿಟ್ಟು ಬಂದಿಲ್ಲ ಇಲ್ಲ ಮತ್ತು ಈಗ ಸದ್ಯಕ್ಕ ಸಣ್ಣವ್ರ ಇಪ್ಪತ್ತು ವರ್ಷ ಇಡ್ಕೊಂಡು ಎಪ್ಪತ್ತು ವರ್ಷ ತಕ್ಕ ದೈವ್ ಕೂಡ ಈಗ ಗಡಿಯಾಳ ಒಳಗೆ ಗಡಿಯಾಳ ಎಟ್ಟು ಪದಕ್ ಬಂದ